ಆತ್ಮೀಯರೇ, MS ಚಾನಲ್ಗೆ ಸುಸ್ವಾಗತ. MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಮದ್ಯಪಾನ, ಮದ್ಯಪಾನ.
ಮದ್ಯಪಾನದ ಬಗ್ಗೆ ಹೇಳ್ತಾರೆ, ಆಲ್ಕೋಹಾಲ್ ಡ್ರಿಂಕ್ಸ್ ಬಗ್ಗೆ ಕೇಳ್ತೀವಿ.
ಆಲ್ಕೋಹಾಲು, ಸಿಗರೇಟ್ ಸೇದಿದ್ರೆ ಏನಾಗುತ್ತೆ? ಸಾರಾಯಿ ಕುಡಿದ್ರೆ?
ಲಿವರ್ ಹಾಳಾಗುತ್ತೆ.
ಅವೆಲ್ಲ ಆರೋಗ್ಯಕ್ಕೆ ಒಳ್ಳೇದಾ? ಅದರಿಂದ ಏನಾದರೂ ಪ್ರಯೋಜನ ಇದೆಯಾ? ಏನು ಮಾಡ್ಬೇಕು ಅದಕ್ಕೆ ನಾವು? ದೂರ ಮಾಡೋದಲ್ಲದೆ ನಮ್ಮ ಕಣ್ಣಿಗೆ ಯಾರಾದರೂ ಕಾಣಿಸಿದ್ರೆ ಅವ್ರಿಗೆ ಹೇಳಬೇಕು ಮಾಡಬಾರ್ದು ಅಂತ. ನಿಮ್ಮ ಶಾಲಾ ಆವರಣದಲ್ಲಿ ಯಾರಾದರೂ ಸಿಗರೇಟ್ ಸೇದೋದಾಗ್ಲಿ, ಕೂತ್ಕೊಂಡು ಎಣ್ಣೆ ಕುಡಿಯೋದಾಗ್ಲಿ ಏನಾದರೂ ಮಾಡಿದರೆ ನಿಮ್ಮ ಶಿಕ್ಷಕರಿಗೆ ಬಂದು ಹೇಳಬೇಕು. ಅವರು ನಮಗೆ ಹೇಳ್ತಾರೆ. ಅರ್ಥ ಆಯ್ತಾ? 100 ಮೀಟರ್ ಆವರಣದಲ್ಲಿ ಯಾರು ಸಿಗರೇಟು, ಆಮೇಲೆ ಧೂಮಪಾನ, ಮದ್ಯಪಾನ ಏನೂ ಮಾಡೋಂಗಿಲ್ಲ. ಹೇಳ್ಬೇಕು ನೀವು, ಯಾರಿಗೂ ಏನೂ ಹೆದರೋಂಗಿಲ್ಲ. ಬಂದು ಶಿಕ್ಷಕರಿಗೆ ಹೇಳ್ಬೇಕು, ಈ ಥರ ಮಾಡ್ತಿದ್ದಾರೆ ಸರ್. ಅರ್ಥ ಆಯ್ತಾ? ಎಲ್ಲರೂ ಟಿಫನ್ ಮಾಡಿದ್ರಾ? ಇವಾಗ ನಾನೊಂದು ಪ್ರತಿಜ್ಞೆ ಮಾಡ್ತೀನಿ. ನಾನು ಹೆಂಗೆ ಹೇಳ್ತೀನಿ ಹಂಗೆ ಹೇಳಿ. ಮೇಲೆ ಮಾಡಿ ಎಲ್ರು. ನಾನು ಯಾವುದೇ ಮಾದಕ ವಸ್ತುಗಳು ಅಥವಾ ಹಾನಿಕಾರಕ ದ್ರವ್ಯಗಳನ್ನು ಎಂದಿಗೂ ಸೇವಿಸದಿರುವಂತೆ ಪ್ರತಿಜ್ಞೆ ಮಾಡುತ್ತೇನೆ. ನಾನು ಇತರರನ್ನು ಮಾದಕ ವಸ್ತು ಸೇವನೆಗೆ ಪ್ರೇರೇಪಿಸದಂತೆ ಎಚ್ಚರಿಕೆಯಿಂದ ಇರುತ್ತೇನೆ. ನಾನು ಮಾದಕ ವಸ್ತು ದುರುಪಯೋಗದ ವಿರುದ್ಧ ಸ್ಪಷ್ಟವಾಗಿ ನಿಂತು ಸಮಾಜದಲ್ಲಿ ಇದರ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುತ್ತೇನೆ. ನಾನು ಸದಾ ಆರೋಗ್ಯಪೂರ್ಣ, ಶಿಸ್ತಿನಿಂದ ಕೂಡಿದ ಮತ್ತು ಮಾದಕ ವಸ್ತು ಮುಕ್ತ ಜೀವನವನ್ನು ನಡೆಸುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ಶಪಥ ಮಾಡುತ್ತೇನೆ. ಜೈ ಹಿಂದ್! ಜೈ ಹಿಂದ್! ಜೈ ಹಿಂದ್!